ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅರ್ನ ಗೆಲ್ಮೆಗಾದ್ ವಿಶ್ವ ಪರ್ಯಾಯದ ಪೀಠಾಧಿಪತಿಲಾಯಿನ ಪುತ್ತಿಗೆ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮಿಲೆನ ಒಟ್ಟುಗು ಅರಿಕೆ ಮಲ್ತಿರು. ಈ ಸಂದರ್ಭಡು ಒಡಿಪು ಶಾಸಕೆರಾಯಿನ ಯಶ್ಪಾಲ್ ಸುವರ್ಣ ಆರ್ ಮತದಾರರಿಗೆ ಕೋಟಿಗೀತೆ ಬರೆದು ನರೇಂದ್ರ ಮೋದಿ ಅರೆನ್ 3ನೇ ಸರ್ತಿ ಪ್ರಧಾನಮಂತ್ರಿ ಮಲ್ಪುನ ಸಂಕಲ್ಪದ ಲೇಸ್‌ಗ್ ಚಾಲನೆ ಕೊರಿಯೆರ್. ಈ ಸಂದರ್ಭಡು ಬಿಜೆಪಿ ಯುವ ಮೋರ್ಚಾ ಪದಾಧಿಕಾರಿಲು ಒಟ್ಟುಗಿತ್ತೆರ್.
ಕಲ್ಪನೆಯಂತೆ ಎಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ತಮ್ಮ ಕೆಲಸದ ನಿಮಿತ್ತ ಹೋಗಿರುವ ಹಿಂದೂಗಳು ಎಲ್ಲರೂ ಒಗ್ಗಟ್ಟಾಗಬೇಕು. ಆ ಮೂಲಕ ಬೇರೆ ದೇಶಗಳಲ್ಲಿ ಕೂಡ ಹಿಂದುತ್ವಕ್ಕೆ, ಸಮಾಜಕ್ಕೆ ಶಕ್ತಿ ತುಂಬಬೇಕ ದೃಷ್ಟಿಯಲ್ಲಿ ಬೇರೆ ಬೇರೆ ಸ್ಯಾನ್ ಇರ್ಬೋದು, ಅಮೆರಿಕದಂಥ ಪ್ರದೇಶದಲ್ಲಿ ಕೂಡ ಅಲ್ಲಿ ಚರ್ಚಿನ ಜಾಗವನ್ನು ಖರೀದಿಸಿ ಅಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಿ ಬಹಳ ಒಂದು ದಾಖಲೆಯನ್ನು ಬರೆದಿದ್ದಾರೆ. ಇವತ್ತು ಇಡೀ ವಿಶ್ವದ ಜನರ ಮನಸ್ಸನ್ನು ಗೆದ್ದಿರುವ ಪರಮ ಪೂಜ್ಯ ಸ್ವಾಮಿಗಳು ಈಗ ಕಳೆದ ಜೂನ್ ಜನವರಿ ಸಂದರ್ಭದಲ್ಲಿ 2 ವರ್ಷದ ಅವಧಿಗೆ ನಮ್ಮ ಪರ್ಯಾಯ ಪೀಠವನ್ನು ಕೂಡ ಅಲಂಕಾರ ಮಾಡಿದರು. ಈ ಸರ್ತಿ ವಿಶ್ವಗೀತ ಪರ್ಯಾಯದ ಮೂಲಕ ಇಡೀ ವಿಶ್ವದ ಜನರನ್ನ ಪರ್ಯಾಯೋತ್ಸವಕ್ಕೆ ಸಾಕ್ಷಿಭೂತರಾಗಿ ಬರಮಾಡಿಕೊಂಡಿರುವ ಕೀರ್ತಿ ಪರಮ ಪೂಜ್ಯ ಸ್ವಾಮೀಜಿಗೆ ಸಲ್ತದೆ. ಅವರ ಪರ್ಯಾಯದ ಸಂದರ್ಭದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಯುವ ಮೋರ್ಚಾದವರ ಅವರನ್ನು ಜೋಡಿಸಿಕೊಂಡು ಇವತ್ತು ಎಲ್ಲ ಯುವ ಮತದಾರರಿಗೆ ಅವರ ಈ ಸಂಕಲ್ಪದಂತೆ ಆ ಪುಸ್ತಕವನ್ನು ಕೊಟ್ಟು ಕೋಟಿ ಗೀತ ಗಾಯನ ಬರೆದು ನರೇಂದ್ರ ಮೋದಿ ಅವರನ್ನು ಮೂರನೇ ಬಾರಿ ಪ್ರಧಾನಿ ಮಾಡುವಂತ ಆ ಕಾರ್ಯಕ್ರಮಕ್ಕೆ ನಾವು ಕೃಷ್ಣ ಮಠದಿಂದಲೇ ಚಾಲನೆ ಕೊಡುವಂತ. ಯಾಕಂದ್ರೆ ಇವತ್ತು ದೇಶದ ಬೇರೆ ಬೇರೆ ರೀತಿಯ ಹೋರಾಟಗಳಿಗೆ, ಇವತ್ತು ಆಯುಧ ಇರ್ಬೋದು, ಬೇರೆ ಬೇರೆ ರೀತಿಯ ಹೋರಾಟಗಳಿಗೆ ಅದಕ್ಕೆ ಪ್ರಥಮ ಮುನ್ನುಡಿಯನ್ನು ಬರೆದ ಜಾಗ ಯಾವುದು ಕೇಳಿದ್ರೆ ನಮ್ಮ ಅಷ್ಟಮಠದ ಜಾಗ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪರಮ ಪೂಜ್ಯ ಶ್ರೀಗಳು ನಮ್ಮೊಂದಿಗೆ ಉಪಸ್ಥಿತಿದ್ದಾರೆ. ಸಮಸ್ತರ ಭಗವದ್ ಭಕ್ತರ ಪರವಾಗಿ, ಮೋರ್ಚಾದ ಪರವಾಗಿ ಅವರನ್ನು ಭಕ್ತಿಪೂರ್ವಕವಾಗಿ ಅವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿ ಜಿಲ್ಲೆಯ ಯುವ ಮೋರ್ಚಾದ ಅಧ್ಯಕ್ಷರಾದ ಪೃಥ್ವಿರಾಜ್ ಶೆಟ್ಟಿ ಅವರಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾಗಿ ಈಗ ಪ್ರಸ್ತುತ ಯುವ ಮೋರ್ಚಾದ ರಾಜ್ಯದ ಕಾರ್ಯದರ್ಶಿಗಳಾದ ಕೆ ಶೆಟ್ಟಿ ಇದ್ದಾರೆ. ನಗರದ ಯುವ ಮೋರ್ಚಾದ ಅಧ್ಯಕ್ಷರಾದ ಶ್ರೀವತ್ಸ ಅವರಿದ್ದಾರೆ. ಮಹಿಳಾ ಮೋರ್ಚಾದ ನಗರ ಅಧ್ಯಕ್ಷರಾದ ಶ್ರೀಯುತ ಅಶ್ವಿನಿ ಅವರಿದ್ದಾರೆ. ರಾಜೇಶ್ ಕಾವೇರಿ ಅವರು, ವೀಣಾ ಶೆಟ್ಟಿ ಅವರು, ಅದೇ ರೀತಿ ಶಶಾಂಕ್ ಅವರು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೆಲ್ಲರಿಗೆ ಮಠದ ಪರವಾಗಿ ಪೂರ್ವಕವಾದ ಸ್ವಾಗತ ಬಯಸ ಪರಮ ಪೂಜ್ಯ ಸ್ವಾಮೀಜಿಯವರು.
ನೀವು ಈ ಕೋಟಿ ಗೀತಾ ಲೇಖನ ಯಜ್ಞದ ಒಂದು ಅಭಿಯಾನದಲ್ಲಿ ಹೊರಟದ್ದು ಬಹಳ ಇದು ಸಂತೋಷವಾಗಿದೆ. ಇದರಿಂದ ನಿಮಗೂ ಪುಣ್ಯ ಬರ್ತದೆ, ದೇಶಕ್ಕೂ ಒಳ್ಳೆಯದಾಗ್ತದೆ, ಮಾನ್ಯ ಮೋದಿಯವರಿಗೂ ಕೂಡ ಒಳ್ಳೆಯದಾಗ್ತದೆ. ಈ ದೃಷ್ಟಿಯಲ್ಲಿ ಈ ಒಂದು ನಮ್ಮ ಶಾಸಕರು ಎಲ್ಲ ಶಾಸಕರಿಗೆ, ಎಲ್ಲ ರಾಜಕಾರಣಿಗಳಿಗೆ ಮೇಲ್ಪಂಕ್ತಿಯಾದಂತಹ ಒಂದು ಉಪಕ್ರಮವನ್ನು ಮಾಡಿದ್ದಕ್ಕೆ ನಾವು ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ದೇಶ ಸೇವೆಯ ಮುಖಾಂತರ ಈಶನ ಸೇವೆ, ಈಶ ಸೇವೆಯ ಮುಖಾಂತರ ದೇಶದ ಸೇವೆ, ಇದು ಎರಡೂ ಕೂಡ ಪರಸ್ಪರ ಪೂರಕವಾಗಿದೆ. ದೇಶದ ಸೇವೆ ಮಾಡಿದರೆ ಈಶನ ಸೇವೆ, ಈಶನ ಸೇವೆ ಮಾಡಿದರೆ ದೇಶದ ಸೇವೆ. ಈಗ ಅವರು ಈಶ ಸೇವೆಯ ಮುಖಾಂತರ ದೇಶ ಸೇವೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಕೃಷ್ಣನ ಸೇವೆಯ ಮುಖಾಂತರ ದೇಶದ ಸೇವೆ ಆಗಬೇಕು ಅಂತ ಹೇಳಿ ಈ ಒಂದು ಸಂಕಲ್ಪ, ಈ ಒಂದು ಯೋಚನೆ ಇದು ಬಹಳ ಒಂದು ಯೋಗ್ಯವಾದಂತಹ ಅತ್ಯಂತ ಆದರ್ಶದ ಮೂಲಕ ಅವರು ಈ ಅಭಿಯಾನವನ್ನು ನಡೆಸ್ತಾ.
ಇರುವುದು ಅದು ಅತ್ಯಂತ ಪ್ರಶಂಸಾರ್ಹ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಭಾವಿಸ್ತಾ ಇದ್ದೇವೆ. ಭಗವಂತನ ಪ್ರಾರ್ಥನೆಯನ್ನು ಮಾಡಬೇಕು. ಈಗ ನರೇಂದ್ರ ಮೋದಿಯವರು ಮೂರನೇ ಪರ್ಯಾಯವನ್ನು ಮಾಡಬೇಕು ಅಂತ ಎಲ್ಲ ಯುವಕರು ಹೇಳ್ತಾರೆ. ಈಗ ಎರಡು ಪರ್ಯಾಯ ಆಯಿತು, ಈಗ ಮೂರನೇ ಪರ್ಯಾಯ ಆಗಬೇಕು. ನಮ್ಮದು ನಾಲ್ಕನೇ ಪರ್ಯಾಯ ಆಗ್ತಾ ಇದೆ, ಅವರ ಮೂರನೇ ಪರ್ಯಾಯ ಮಾಡಬೇಕು ಅಂತ ನೀವೆಲ್ಲ ಉಡುಪಿಯ ಭಕ್ತರು ಸೇರಿ ಸಂಕಲ್ಪ ಮಾಡ್ತಾ ಇರೋದು. ಆ ಪರ್ಯಾಯೋತ್ಸವ ಅದು ವಿಜೃಂಭಣೆಯಿಂದ ಮತ್ತು ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಯಶ್ಪಾಲ್ ಸುವರ್ಣರ ಹೆಸರಿನಲ್ಲೇ ಯಶಸ್ವಿ ಬೇಕು. ಅದೇ ರೀತಿ ಸುವರ್ಣ ಯೋಜನೆ, ಸುವರ್ಣ ಅಂದರೆ ಒಳ್ಳೆಯ ಅಕ್ಷರಗಳು, ಸುವರ್ಣದ ಅಂದರೆ ಭಗವದ್ಗೀತೆಯನ್ನು ಬರೆಯುವುದೇ ಸುವರ್ಣ. ಅಂತಹ ಒಂದು ಸುವರ್ಣ ಯೋಜನೆಯನ್ನು ಅವರು ಕೈಗೊಂಡದ್ದು ಅವರ ಹೆಸರಿಗೂ ಕೂಡ ಅತ್ಯಂತ ಅನ್ವರ್ಥಕವಾಗಿದೆ. ಅಂತಹ ಕೋಟಿ ಗೀತಾ ಲೇಖನ ಯಜ್ಞದ ಅಭಿಯಾನ ಅದು ಅತ್ಯಂತ ಯಶಸ್ವಿಯಾಗಿ ಆಗಲಿ. ಆ ಮೂಲಕ ಅದೆಲ್ಲ ಬರೆಯುವವರಿಗೂ ಒಳ್ಳೆಯದಾಗಲಿ. ಕೇವಲ ಅವರ ಸಂಕಲ್ಪದ ಪರಿಪೂರ್ಣ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ವೈಯಕ್ತಿಕವಾಗಿಯೂ ಕೂಡ ಅದರಿಂದ ಶ್ರೇಯಸ್ಸು ಲಭಿಸ್ತದೆ. ಸಂಕಲ್ಪದ ಸಿದ್ಧಿಯ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಶ್ರೇಯಸ್ಸಾಗತಕ್ಕಂತಹ ಈ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಎಲ್ಲ ಯುವಕರು ಕೂಡ ಬಹಳ ಉತ್ಸಾಹದಿಂದ ನೀವು ಪಾಲ್ಗೊಳ್ತಾ ಇರುವುದು ನಾನು ತುಂಬಾ ಸಂತೋಷವನ್ನು ನೀಡಿದ್ದು, ಈ ಒಂದು ಕೋಟಿ ಗೀತಾ ಲೇಖನ ಯಜ್ಞದ ಒಂದು ಯಜ್ಞವನ್ನು ಮಾಡಿ ಆ ಕೃಷ್ಣನಿಗೆ ನೀವೆಲ್ಲರೂ ಕೂಡ ಅರ್ಪಣೆ ಮಾಡಬೇಕು. ಯಜ್ಞಾತ್ ಭವತಿ ಪರ್ಜನ್ಯ ಅಂತ ಹೇಳಿ ಗೀತೆಯಲ್ಲಿ ಹೇಳ್ತೇವೆ. ಯಜ್ಞವನ್ನು ಸಮರ್ಪಣೆ ಮಾಡಿದರೆ ವೃಷ್ಟಿ ಆಗ್ತದೆ ಅಂತ ಹೇಳಿ ನಮ್ಮ ನಮ್ಮ ಅಭೀಷ್ಟಗಳ ವೃಷ್ಟಿ ಈ ಕೋಟಿ ಗೀತಾ ಲೇಖನ ಯಜ್ಞದ ಮುಖಾಂತರ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದು ಯಶಸ್ವಿಯಾಗಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೇವೆ. ಅದೇ ರೀತಿ ಮೋದಿಜಿಯವರು ಕೂಡ ಬಂದು ಕೃಷ್ಣನ ದರ್ಶನ ಮಾಡಿ ಅವರು ಕೂಡ ಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆಯುವಂತಾಗಲಿ. ಎಲ್ಲ ರಾಜಕಾರಣಿಗಳು ಕೂಡ ದೇವರ ಅನುಗ್ರಹವನ್ನು ಪಡೆದು ಅವರು ರಾಜ್ಯವನ್ನು ಆಳಬೇಕು, ಅವರು ದೇಶವನ್ನು ಆಳಬೇಕು. ದೇವರ ಅನುಗ್ರಹ ಆದರೆ ದೇಶದ ಅಭಿವೃದ್ಧಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಲ್ಲಿ ಎಲ್ಲ ರಾಜಕಾರಣಿಗಳು ಈ ಪರಿಪಂಕ್ತಿಯನ್ನು ಇದನ್ನು ಅನುಸರಿಸಬೇಕು ಅಂತ ಹೇಳಿ ನಾವು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬರಬೇಕಾದ್ರೆ ದೇವರ ಅನುಗ್ರಹ ಬೇಕೇ ಬೇಕು. ದೇವರ ಅನುಗ್ರಹದ ಮುಖಾಂತರ ನಾವು ಯಾವ ಒಂದು ಜಯವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ದೇವರನ್ನು ಬದಿಗಿಟ್ಟು ನಾವು ಪ್ರಯತ್ನ ಮಾಡಿದರೆ ಆವಾಗ ಆ ಪ್ರಯತ್ನ ಫಲಿಸುವುದಿಲ್ಲ. ಎಲ್ಲ ಒಂದು ಜಯಕ್ಕೂ ಕೂಡ ಭಗವಂತನ ಅನುಗ್ರಹ ಬೇಕೇ ಬೇಕು. ಅಂತಹ ಭಗವಂತನ ಅನುಗ್ರಹಕ್ಕೆ ಈ ಕೋಟಿ ಗೀತಾ ಲೇಖನ ಯಜ್ಞ ಅದು ಬಹಳ ಒಂದು ಒಳ್ಳೆಯ ಸಾಧನವಾಗಿದೆ. ಕೃಷ್ಣ ಗೀತೆ.
ಹೇಳ್ತಾನೆ, ಯಾರು ನನ್ನ ಗೀತೆಯನ್ನು ಓದ್ತಾರೆ, ಬರೀತಾರೆ, ಅವರನ್ನು ನಾನು ನನ್ನ ಅತ್ಯಂತ ಆಪ್ತ ಭಕ್ತ ಎಂಬುದಾಗಿ ನಾನು ಸ್ವೀಕಾರ ಮಾಡ್ತೇನೆ. ಅಧೀಯತೆ ಏಮಂ ಧರ್ಮ್ಯಂ ಸಂವಾದಮಾವಯೋಃ ಜ್ಞಾನಯಜ್ಞೇನ ತೇನಾಹಂ ಇಷ್ಟಸ್ಯಾಮಿತಿ ಮೇ ಮತಿಃ ಅಂತ ಹೇಳಿ ಕೃಷ್ಣನೇ ಗೀತೆ ಬರೆಯುವವರು ನನ್ನ ಆಪ್ತ ಭಕ್ತರು ಅಂತ ಹೇಳಿ ಹೇಳಿದ್ದಾರೆ. ಅವರಿಗೆ ನಾನು ಎಲ್ಲ ಅನುಗ್ರಹವನ್ನು ಮಾಡ್ತೇನೆ. ಹಾಗಿರುವಾಗ ಕೃಷ್ಣಗೆ ಅತ್ಯಂತ ಪ್ರಿಯವಾದಂತಹ ಈ ಭಗವದ್ಗೀತೆಯನ್ನು ನಾವು.